ಆತ್ಮೀಯ 10ನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಇದರಿಂದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ದಿನದ ವಿಡಿಯೋನಲ್ಲಿ ಒಂದಷ್ಟು ಇಂಪಾರ್ಟೆಂಟ್ ಮಾಹಿತಿಯನ್ನ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಎಲ್ಲರೂ ಕೂಡ ಗಮನ ಕೊಟ್ಟು ವಿಡಿಯೋವನ್ನ ಕೇಳಿಸ್ಕೋಬೇಕು, ಹಾಗೆ ವಿಡಿಯೋವನ್ನ ನೋಡ್ಬೇಕು ಅಂತೇಳಿ ಹೇಳ್ತಾ, ವಿದ್ಯಾರ್ಥಿಗಳೇ ಎಲ್ಲರೂ ಕೂಡ ಇವಾಗ ಖುಷಿನಲ್ಲಿರ್ಬೋದು. ನಿಮ್ಮ ದಸರಾ ರಜಾ ವಿಸ್ತರಣೆಯಾಗಿದೆ. ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆಯ ಫಲವಾಗಿ ಸಾಕಷ್ಟು ವಿದ್ಯಾರ್ಥಿಗಳು ಖುಷಿ ಪಡ್ತಿದ್ದೀರಾ ಅನ್ಕೊಳ್ತೀನಿ. ರಜಾ ಮುಂದುವರೆದಿದೆ, ನಮ್ಗೆ ಇನ್ನ ಎಕ್ಸ್ಟ್ರಾ 10 ದಿನ ರಜಾ ಸಿಕ್ಕಿದೆ ಅಂತ ಹೇಳಿ ಖುಷಿ ಪಡ್ತಿರ್ಬೋದು. ಆದ್ರೆ ವಿದ್ಯಾರ್ಥಿಗಳೇ, ರಜಾ ಸಿಕ್ಕಿರೋದು ಖುಷಿ ವಿಷಯನೇ, ಅದೊಂದ್ ಕಡೆಗಿದ್ರೆ ಮತ್ತೊಂದು ಕಡೆ ನಿಮ್ಮ ಶೈಕ್ಷಣಿಕ ಪ್ರಗತಿ ಕುಂಠಿತ ಆಗ್ತಕ್ಕಂತಹ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಈ ರಜೆಯ ಅವಧಿನಲ್ಲಿ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕು ಅನ್ನೋದನ್ನ ನಾನು ನಿಮ್ಗೆ ಈ ದಿನದ ವಿಡಿಯೋನಲ್ಲಿ ತಿಳಿಸ್ತಾ ಹೋಗ್ತೀನಿ. ರಜಾ ಮಜಾ ಖಂಡಿತ, ಆದ್ರೆ ಆ ಮಜದ ಜೊತೆ ನಾವು ವಿದ್ಯಾಭ್ಯಾಸದ ಕಡೆ ಕೂಡ ಸ್ವಲ್ಪ ಗಮನವನ್ನ ಕೊಡ್ಲೇಬೇಕಾಗತ್ತೆ. ಹಾಗೆ ಪ್ರಾರಂಭದಲ್ಲಿ ರಜಾ ವಿಸ್ತರಣೆ ಆಗುತ್ತೆ ಅಂತಕ್ಕಂತಹ ಕಲ್ಪನೆ ಯಾವ ಶಿಕ್ಷಕರಿಗೂ ಇರ್ಲಿಲ್ಲ. ಹಾಗಾಗಿ ರಜೆ ಅವಧಿನಲ್ಲಿ ವಿದ್ಯಾರ್ಥಿಗಳು ಯಾವ ಮನೆ ಕೆಲಸವನ್ನ ಮಾಡ್ಬೇಕು ಅಷ್ಟು ಮನೆ ಕೆಲಸವನ್ನ ಕೊಟ್ಟಿರ್ತಾರೆ ವಿದ್ಯಾರ್ಥಿಗಳು, ನೀವು ಕೂಡ ಮಾಡಿರ್ತೀರ. ಆದ್ರೆ ಈಗಾಗ್ಲೇ ಆ ವರ್ಕ್ ಎಲ್ಲ ಮುಗ್ದು ಹೋಗ್ಬಿಟ್ಟಿರುತ್ತೆ. ಈ ಸಂದರ್ಭದಲ್ಲಿ ನೀವು ರಜಾ ಅನ್ಕೊಂಡು ಸುಮಾರು ವಿದ್ಯಾರ್ಥಿಗಳು ಊರುಗಳಿಗೆ ಹೋಗ್ತಕ್ಕಂಥದ್ದು, ಹಾಗೆ ಟಿವಿ ನೋಡೋದು, ಮೊಬೈಲ್ ನೋಡೋದು, ಈ ರೀತಿಯ ಕೆಲಸ ಕಾರ್ಯಗಳಲ್ಲಿ ತೊಡಗಿದ್ದೀರಾ. ಆದ್ರೆ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋ ಮೂಲಕ ನಾನು ನಿಮ್ಗೆ ಒಂದಷ್ಟು ಸಲಹೆಗಳನ್ನ ಕೊಡ್ತೇನೆ. ಈ ದಸರೆ ರಜೆ ಅವಧಿ ಮುಂದುವರೆದಿದೆ. ಸೊ ಈ ಸಂದರ್ಭದಲ್ಲಿ ಈ ಸಮಯವನ್ನ ನೀವು ಯಾವ ರೀತಿ ಸದುಪಯೋಗ ಪಡಿಸ್ಕೋಬೇಕು ಅನ್ನೋದ್ರ ಕುರಿತಾಗಿ ನಾನು ನಿಮ್ಗೆ ಈ ದಿನದ ವಿಡಿಯೋನಲ್ಲಿ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೇನೆ. ವಿದ್ಯಾರ್ಥಿಗಳೇ, ಮೊದಲನೇದಾಗಿ ರಜೆ ವಿಸ್ತರಣೆ ಆಗಿದೆ, ವಿದ್ಯಾರ್ಥಿಗಳೆಲ್ಲ ತುಂಬಾ ಖುಷಿ ಪಡ್ತಾ ಇದ್ದೀರಾ. ಆದ್ರೆ ಎಲ್ಲೋ ಒಂದು ಕಡೆ ಒಂದು ತಿಂಗಳಾದ ನಂತರ ನೀವು ಶಾಲೆಗೆ ಬರ್ತೀರಾ. ಯಾಕೆ ಅಂತ ಹೇಳಿದ್ರೆ, ರಜೆ ವಿಸ್ತರಣೆ ಆಗಿದೆ 19ನೇ ತಾರೀಕು ತನಕ. ಅದಾದ ನಂತರ ಹಿಂದೆನೆ ದೀಪಾವಳಿ ಹಬ್ಬ ಸ್ಟಾರ್ಟ್ ಆಗುತ್ತೆ. ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಒಂದು ವಾರ ಮತ್ತೆ ಶಾಲೆಗೆ ಬರೋದಿಲ್ಲ ಯಾರುನು. ಹೀಗೆ ಆಲ್ಮೋಸ್ಟ್ ಒಂದು ತಿಂಗಳು ನೀವು ರಜೆಯನ್ನ ಕಳೆದು ನಂತರ ಶಾಲೆಗೆ ಬರ್ತೀರಾ. ಆ ಸಂದರ್ಭದಲ್ಲಿ ನೀವು ಹಿಂದೆ ಕಲಿತಂತಹ ಎಷ್ಟೋ ವಿಷಯಗಳನ್ನ ಮರ್ತಿರ್ತೀರಾ. ಸೊ ಹಾಗಾಗಿ ಈ ರಜೆಯ ಅವಧಿನಲ್ಲಿ ಇದುವರೆಗೂ ನಿಮ್ಗೆ ಪಾರ್ಟ್ 1 ಟೆಕ್ಸ್ಟ್ ಬುಕ್ ಅಲ್ಲಿ ಮಾಡಿರ್ತಕ್ಕಂತಹ ಲೆಸನ್ಸ್ ಆಗಿರ್ಬೋದು, ಎಲ್ಲ ಸಬ್ಜೆಕ್ಟ್ಸ್ದು, ಬರೀ ಪಾರ್ಟ್ 1 ಟೆಕ್ಸ್ಟ್ ಬುಕ್ ಅಂತ ಅಲ್ಲ, ನಿಮ್ಮ ಸ್ಕೂಲ್ನಲ್ಲಿ ನಿಮ್ಗೆ ಎಷ್ಟು ಪೋರ್ಷನ್ಸ್ ನ ಕಂಪ್ಲೀಟ್ ಮಾಡಿದಿರೋ ಆದಷ್ಟು ಅದನ್ನೆಲ್ಲ ರಿವೈಸ್ ಮಾಡ್ತಕ್ಕಂತಹ ಪ್ರಯತ್ನವನ್ನ ಈ ರಜಾ ಅವಧಿನಲ್ಲಿ ಮಾಡಿ. ಒನ್ ಪಾಯಿಂಟ್. ಇನ್ನು ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ, ಎಲ್ಲಾ ಟೀಚರ್ಸು ಕೂಡ ನಿಮ್ಗೆ ಈಗಾಗಲೇ ಪ್ರಾಜೆಕ್ಟ್ ವರ್ಕ್ ಅನ್ನ ಕೊಟ್ಟಿರ್ತಾರೆ. ಪ್ರತಿ ಸಬ್ಜೆಕ್ಟ್ ಇಂದ ನೀವು 8 ಪ್ರಾಜೆಕ್ಟ್ಸ್ ನ ಸಬ್ಮಿಟ್ ಮಾಡ್ಬೇಕಾಗಿರುತ್ತೆ ನಿಮ್ಮ ಟೀಚರ್ಸ್ಗೆ. ಈಗ ನೆಕ್ಸ್ಟ್ ಸ್ಕೂಲ್ ಸ್ಟಾರ್ಟ್ ಆದ್ಮೇಲೆ ನೀವು ಆ ಪ್ರಾಜೆಕ್ಟ್ ವರ್ಕ್ ನ ಬರಿತಾ ಕೂತ್ಕೊಂಡು ಆಗ ಓದೋದಕ್ಕೆ ನಮಗೆ ಟೈಮ್ ಇಲ್ಲ, ಯಾವಾಗ್ಲೂ ಬರೆಯೋದೇ ಇರುತ್ತೆ ಅಂತ ಹೇಳಿ ಅನ್ಕೊಳ್ಳೋದಕ್ಕಿಂತ ಈ ರಜೆ ಅವಧಿನಲ್ಲಿ ನಿಮ್ಮ ಇನ್ಕಂಪ್ಲೀಟ್ ಕ್ಲಾಸ್ ವರ್ಕ್ಸ್ ಇರ್ಬೋದು, ಪ್ರಾಜೆಕ್ಟ್ ವರ್ಕ್ ಇರ್ಬೋದು, ಅದೇನಿರುತ್ತೋ ಅದೆಲ್ಲವನ್ನ ಮುಗಿಸ್ಕೊಂಡ್ಬಿಡಿ. ಬರೆಯೋದು ಒಂದ್ ಸ್ವಲ್ಪ ಕೂಡ ಪೆಂಡಿಂಗ್ ಇಲ್ಲ ಅಂತಂದ್ರೆ ನೆಕ್ಸ್ಟ್ ಸ್ಕೂಲ್ ಸ್ಟಾರ್ಟ್ ಆದಾಗ ನಿಮ್ಗೆ ಓದೋದಕ್ಕೆ ತುಂಬಾನೇ ಟೈಮ್ ಸಿಗುತ್ತೆ. ಹಾಗೆ ನಾನಾಗಲೇ ಬೋರ್ಡ್ ಮೇಲೆ ಬರ್ದಿದ್ದೀನಿ, ಎಕ್ಸಾಮ್ 1 ಮತ್ತೆ ಎಕ್ಸಾಮ್ 2 ಎರಡೂ ಟೈಮ್ ಟೇಬಲ್ ಕೂಡ ಅನೌನ್ಸ್ ಆಗಿರೋದ್ರಿಂದ ನಿಮ್ಮ ಎಕ್ಸಾಮ್ಗೆ ಇನ್ನೇನು ಸ್ವಲ್ಪ ದಿನ ಬಾಕಿ ಇದೆ. ಅಕ್ಟೋಬರ್ ತಿಂಗಳು ದೀಪಾವಳಿ ಹಬ್ಬ ಆದ ತಕ್ಷಣ ಮುಗ್ದೇ ಹೋಗ್ಬಿಡುತ್ತೆ. ನವೆಂಬರ್, ಡಿಸೆಂಬರ್, ಜಾನ್ವರಿ, ಫೆಬ್ರವರಿ ಆಗ್ಲೇ ಮಾರ್ಚ್ ಇಂದ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಒಂದು ಅಪ್ರಾಕ್ಸ್ ಹೇಳೋದಾದ್ರೆ ಒಂದು 100+ ಡೇಸ್ ಇದೆ ನಿಮ್ಮ ಎಕ್ಸಾಮ್ಸ್ಗೆ. ಸೊ ಒಂದು ಸಬ್ಜೆಕ್ಟ್ಗೆ ನಾವು ಕ್ಯಾಲ್ಕುಲೇಟ್ ಮಾಡಿದ್ವಿ ಅಂತ ಹೇಳಿದ್ರೆ 20 to 25 days ಸಿಗ್ಬೋದು ಅಷ್ಟೇನೆ. ಸೊ ಹಾಗಾಗಿ ಈಗಿಂದನೇ ನೀವು ನಿಮ್ಮ SSLC ವಾರ್ಷಿಕ ಪರೀಕ್ಷೆಗೆ ಸಿದ್ಧರಾಗಬೇಕಾಗಿರೋದು ತುಂಬಾನೇ ಮುಖ್ಯ ಆಗುತ್ತೆ. ದಯವಿಟ್ಟು ಯಾರು ಕೂಡ ಕಾಲಹರಣವನ್ನ ಮಾಡಬೇಡಿ. ಇನ್ನು ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಸಾಕಷ್ಟು ಮಾಡೆಲ್ ಕ್ವಶನ್ ಪೇಪರ್ಸ್ ನಿಮ್ಗೆ ಸಿಗುತ್ತೆ, ನಿಮ್ಮ ಟೀಚರ್ಸ್ ಕೂಡ ಕಳಿಸಿರ್ತಾರೆ. ಹಾಗೆ ವೆಬ್ಸೈಟ್ ಅಲ್ಲಿ ಕೂಡ ನೀವು ಸಾಕಷ್ಟು ಪೇಪರ್ಸ್ ನ ತಗೋಬಹುದು. ಆ ಪೇಪರ್ಸ್ ನ ತಗೊಂಡ್ಬಿಟ್ಟು ಒಂದು ನಿಗದಿತ ಸಮಯವನ್ನ ಇಟ್ಕೊಂಡ್ಬಿಟ್ಟು ಈ ಸಮಯದಲ್ಲಿ ಪ್ರಶ್ನೆ ಪತ್ರಿಕೆಯನ್ನ ಸಾಲ್ವ್ ಮಾಡಿ. ಸ್ಕೂಲ್ ಸ್ಟಾರ್ಟ್ ಆಯ್ತು ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರ್ಬೋದು, ಸ್ಕೂಲು, ಟ್ಯೂಷನ್ನು, ಹೋಮ್ ವರ್ಕ್ಸ್ ಅನ್ಕೊಂಡು ನಿಮಗೆ ಟೈಮೇ ಸಿಕ್ಕೋದಿಲ್ಲ ಒಂದು ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ಬೇಕು ಅಂದ್ರೆ. ಹೇಗಿದ್ರು ಇವಾಗ ಮನೆಯಲ್ಲೇ ಇರೋದ್ರಿಂದ ಆಲ್ಮೋಸ್ಟ್ ನಿಮ್ಗೆ ಏನಿಲ್ಲ ಅಂತ ಹೇಳಿದ್ರು ಬೆಳಗಿಂದ ಸಂಜೆ ತನಕ ಫ್ರೀ ಇರ್ತೀರಾ. ಅದ್ರಲ್ಲಿ ಒಂದು 3 ಅವರ್ಸ್ ನ ಬಿಡುವು ಮಾಡ್ಕೊಂಡು ಒಂದು ಪ್ರಶ್ನೆ ಪತ್ರಿಕೆಯನ್ನ ಇಟ್ಕೊಂಡು ನಿಮ್ಗೆ ಯಾವ್ದೆಲ್ಲ ಲೆಸನ್ ಆಗಿದೆ ಅವುಗಳಿಗೆ ಉತ್ತರವನ್ನ ಬರೀತಕ್ಕಂತ ಪ್ರಯತ್ನ ಮಾಡಿ. ಹಾಗೆ ಎಲ್ಲಾ ವಿಷಯದ ಪ್ರಶ್ನೆ ಪತ್ರಿಕೆ, ಮಾದರಿ ಪ್ರಶ್ನೆ ಪತ್ರಿಕೆ, ಮಾದರಿ ಉತ್ತರ ಪತ್ರಿಕೆಗಳನ್ನ ನೋಡಿ. ಆಗ ನಿಮ್ಗೆ ಒಂದು ಐಡಿಯಾ ಬರುತ್ತೆ, ನಾನು ಯಾವ ರೀತಿ ಉತ್ತರಗಳನ್ನ ಬರಿಬೇಕು ಅಂತ ಹೇಳಿ. ಸೊ ಈ ರೀತಿ ಇದನ್ನ ಸ್ಕೂಲ್ ಸ್ಟಾರ್ಟ್ ಆದ್ಮೇಲೆ ಮಾಡುತ್ತೀನಿ ಅಂತ ಹೇಳಿದ್ರೆ ನಿಮ್ಮ ಹತ್ರ ಸಮಯಾವಕಾಶ ಕಡಿಮೆ ಇರುತ್ತೆ. ಆದ್ರೆ ಈ ರಜದಲ್ಲಿ ನೀವು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡೋ ಮೂಲಕ ಆಗಿರ್ಬೋದು, ಹಾಗೇನೆ ಹಲವಾರು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ನೋಡೋದು, ಉತ್ತರಗಳನ್ನ ಹೇಗ್ ಬರೆಯೋದು ಅಂತ ಹೇಳಿ ತಿಳ್ಕೊಂಡ್ರೆ ಖಂಡಿತ ಹೆಲ್ಪ್ ಆಗುತ್ತೆ. ಮತ್ತೆ ಸುಮಾರು ವಿದ್ಯಾರ್ಥಿಗಳ ಹ್ಯಾಂಡ್ ರೈಟಿಂಗ್ ಅಷ್ಟೊಂದು ಚೆನ್ನಾಗಿಲ್ಲ, ಸ್ಪೀಡ್ ರೈಟಿಂಗ್ ಚೆನ್ನಾಗಿಲ್ಲ. ಈಗ ನೀವೇನ್ ಮಾಡ್ಬೇಕು, ಒಂದ್ 10 ಡೇಸ್ ಟೈಮ್ ಇದೆಯಲ್ವಾ, ಡೈಲಿ ಒಂದೊಂದು ಪೇಜ್ ಬರೆದು ಹ್ಯಾಂಡ್ ರೈಟಿಂಗ್ ನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಹಾಗೇನೆ ಹ್ಯಾಂಡ್ ರೈಟಿಂಗ್ ನ ಸ್ವಲ್ಪ ಫಾಸ್ಟ್ ಆಗಿ ಬರೀರಿ. ಯಾಕಂದ್ರೆ ಇರ್ತಕ್ಕಂಥ ನಿಗದಿತ ಸಮಯದಲ್ಲಿ 100 ಮಾರ್ಕ್ಸ್ಗೆ 80 ಮಾರ್ಕ್ಸ್ಗೆ ಬರೆಯೋದು ತುಂಬಾನೇ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನೀವು ಈ ಸಮಯವನ್ನ ಅಲ್ಲಿ ಸದುಪಯೋಗ ಪಡಿಸ್ಕೋಬಹುದಾಗಿದೆ. ಇನ್ನ ನಂತರ ಏನು ಅಂತ ಹೇಳಿದ್ರೆ, ನಾನು ಈಗಾಗ್ಲೇ ಹೇಳ್ದಂಗೆ ರಿವೈಸ್ ಅಂಡ್ ರೀಕಾಲ್. ಈಗ ಯಾರೇ ಆಗ್ಲಿ ಒಂದು ವಿಷಯವನ್ನ ಮೇಲೆ ಮೇಲೆ ನಾವು ಹೇಳ್ತಾ ಇದ್ವಿ ಅಂತ ಹೇಳಿದ್ರೆ ನಿಮ್ಗೆ ಆ ವಿಷಯಗಳು ತಲೆನಲ್ಲಿ ನೆನಪಿರುತ್ತೆ. ಆದ್ರೆ ಶಾಲೆಗೂ ನಿಮ್ಗೂ ಒಂದ್ ತಿಂಗಳ ತನಕ ಸಂಬಂಧನೇ ಇಲ್ಲ ಅಂದಾಗ ಸಾಕಷ್ಟು ಹಿಂದೆ ಟೀಚರ್ಸ್ ಹೇಳಿರ್ತಕ್ಕಂತಹ ವಿಷಯವನ್ನ ನೀವು ನೆನಪಲ್ಲಿ ಇಟ್ಕೊಳ್ಳೋದು ಕಷ್ಟ ಆಗಿರುತ್ತೆ. ಹಾಗಾಗಿ ಆಲ್ರೆಡಿ ಯಾವೆಲ್ಲ ಪಾಠಗಳನ್ನ ಮಾಡಿದಾರೋ ಒಂದು ಸರಿ ಎಲ್ಲಾ ವಿಷಯದ ಟೆಕ್ಸ್ಟ್ ಬುಕ್ ಅನ್ನ ನೀವು ರೀಡ್ ಮಾಡಿ. ಹಾಗೆ ನಂತರ ಏನೇನು ಅಂತ ಹೇಳಿದ್ರೆ, ಮ್ಯಾಮ್ ಪಾಠ ಮಾಡಿರೋದಷ್ಟೇ ಓದಿದ್ರೆ ಸಾಕಾ? ಪಾಠ ಮಾಡಿರೋದಷ್ಟೇ ಓದ್ಬೇಕಂತ ಏನಿಲ್ಲ ಮಕ್ಳೇ. ಈಗ ಲ್ಯಾಂಗ್ವೇಜಸ್ ಇರ್ಬೋದು, ಸೋಷಿಯಲ್ ಇರ್ಬೋದು, ಸೈನ್ಸ್ ಇರ್ಬೋದು, ನಿಮ್ಗೆ ಹೇಗಿದ್ರು ಓದೋದಕ್ಕೆ ಬರುತ್ತೆ ತಾನೇ. ಪಾಠ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಆ ಲೆಸನ್ನ ಓದಿ. ಟೀಚರ್ ಪಾಠ ಮಾಡ್ದೇನೆ ನೀವ್ ಎಷ್ಟು ಅರ್ಥ ಮಾಡ್ಕೋಬಲ್ರಿ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಪಾಠ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಆ ಒಂದು ಕಂಟೆಂಟ್ ಅನ್ನ ಇಟ್ಕೊಂಡು ಓದ್ತಕ್ಕಂತಹ ಪ್ರಯತ್ನವನ್ನ ಮಾಡಿ. ಇನ್ನ ನಂತರ ರಜೆ ಮುಗಿದ್ ಬಂದ ನಂತರ ನಿಮ್ಮ ಅವಧಿ ಹೇಗಿರುತ್ತೆ, ನಿಮ್ಮ ಶಾಲಾ ಅವಧಿ ಹೇಗಿರುತ್ತೆ ಅಂತ ಹೇಳಿದ್ರೆ ತುಂಬಾ ಬ್ಯುಸಿ ಆಗಿರ್ತಕ್ಕಂಥ ಶೆಡ್ಯೂಲ್ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಒಂದು ಕಡೆ ನಿಮ್ಗೆ ಗೊತ್ತಿರ್ಬೋದು, 2 ದಿನ 3 ದಿನ ಟೈಮ್ ಸಿಕ್ಕರೆ ಟೀಚರ್ಸು ಎಷ್ಟು ಪೋರ್ಷನ್ಸ್ನ ಕಂಪ್ಲೀಟ್ ಮಾಡ್ತಾರೆ ಅಂತ ಹೇಳಿ. ಅಂಥದ್ರಲ್ಲಿ ಮತ್ತೆ ಎಕ್ಸ್ಟ್ರಾ 10 ದಿನ ರಜೆ ವಿಸ್ತರಣೆ ಆಗಿದೆ, ದೀಪಾವಳಿ ರಜೆ ಬಂದಿದೆ. ಸೊ ಈ ಟೈಮಲ್ಲಿ ಆಲ್ಮೋಸ್ಟ್ ಒಂದು 15 ದಿನ ಕ್ಲಾಸ್ ಇಲ್ಲ ಅಂತ ಹೇಳಿದ್ರೆ ಆ ಒಂದು 15 ದಿನದ ಕಂಟೆಂಟ್ ಅಥವಾ ಪೋರ್ಷನ್ ಏನಿದೆ ಅದು ಹಾಗೆ ಮಿಕ್ಕುತ್ತೆ. ನಂತರ ಸ್ಕೂಲ್ ಸ್ಟಾರ್ಟ್ ಆದ್ಮೇಲೆ ಟೀಚರ್ಗೆ ತಲೆ ಬಿಸಿ ಆಗುತ್ತೆ, ಪೋರ್ಷನ್ಸ್ನ ಹೇಗೆ ಕಂಪ್ಲೀಟ್ ಮಾಡೋದು ಅನ್ನೋದು ಒಂದು ಚಾಲೆಂಜಿಂಗ್ ಆಗುತ್ತೆ. ಸೊ ಹಾಗಾಗಿ morning special class, evening special class, ನಿಮ್ಮ ಪಿ ಪೀರಿಯಡ್ಸ್ ಯಾವುದು ನಿಮಗೆ ಸಿಕ್ಕೋದಿಲ್ಲ. ಸೊ ಕಂಟಿನ್ಯೂ ಆಗಿ ಅವರು ಕೂಡ ಕ್ಲಾಸಸ್ನ ತಗೊಳ್ಳೋದ್ರಿಂದ ನಿಮ್ಗೆ ಎಲ್ಲೋ ಒಂದ್ ಕಡೆ ಮೆಂಟಲಿ ಸ್ಟ್ರೆಸ್ ಆಗುತ್ತೆ. ಅದ್ರ ಜೊತೆ ನೀವು ಬರೆಯೋ ವರ್ಕ್ನು ಕೂಡ ಇಟ್ಕೊಂಡಿರಿ ಅಂತ ಹೇಳಿದ್ರೆ ಅದು ಇನ್ನೂ ಸ್ವಲ್ಪ ನಿಮ್ಗೆ ಒತ್ತಡವನ್ನ ಜಾಸ್ತಿ ಮಾಡುತ್ತೆ. ಹಾಗಾಗಿ ಏನೇ ರೈಟಿಂಗ್ ವರ್ಕ್ ಇದ್ರೂ ಕೂಡ ಈ ಟೈಮಲ್ಲಿ ನೀವು ಅದನ್ನ ಮುಗಿಸ್ಕೊಂಬಿಡಿ. ಹಾಗೆ ಸುಮಾರು ವಿದ್ಯಾರ್ಥಿಗಳಿಗೆ ಮಿಡ್ ಟರ್ಮ್ ಎಕ್ಸಾಮ್ ಆದ ತಕ್ಷಣ ನಿಮ್ಮ ಕೆಪಾಸಿಟಿ ಏನು ಅಂತ ನಿಮಗೆ ಗೊತ್ತಾಗಿರುತ್ತೆ. ಟೀಚರ್ ನಿಮಗೆ ಮಾರ್ಕ್ಸ್ ಹೇಳ್ದೇ ಇರ್ಬೋದು, ಆದ್ರೂ ಕೂಡ ಒಂದು ಅಂದಾಜಲ್ಲಿ ನಿಮ್ಗೆ ಎಷ್ಟು ಮಾರ್ಕ್ಸ್ ಬರ್ಬೋದು ಅನ್ನೋದು ಗೊತ್ತಾಗಿರುತ್ತಲ್ವಾ. ಸೊ ಆ ಒಂದು ಪರ್ಸೆಂಟೇಜ್ನ ಇನ್ಕ್ರೀಸ್ ಮಾಡಬೇಕು ಅಂದ್ರೆ ನಾನು ಯಾವ್ಯಾವ ಟಿಪ್ಸ್ನ ಉಪಯೋಗಿಸ್ಬೋದು, ನಾನು ಯಾವ ರೀತಿ ಓದಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನೀವು ಈ ಟೈಮಲ್ಲಿ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಅದ್ರ ಕಡೆ ಗಮನ ವಹಿಸಿ. ಆಮೇಲೆ ಬರೀ ಏನಪ್ಪ ಓದೋದೇ ಹೇಳ್ತಾ ಇದ್ದಾರೆ, ಬರೆಯೋದೇ ಹೇಳ್ತಿದ್ದಾರೆ, ಅದನ್ನ ಬಿಟ್ಟು ಬೇರೆ ಹೇಳ್ತಿಲ್ವಲ್ಲ ಟೀಚರ್ ಅನ್ಕೋಬೇಡಿ. ಸೊ ಎಂಟರ್ಟೈನ್ಮೆಂಟ್ ಕೂಡ ಮುಖ್ಯ. ಇನ್ನು ಸ್ಕೂಲ್ ಸ್ಟಾರ್ಟ್ ಆದ್ರೆ ಆ ಒಂದು ಒತ್ತಡದಲ್ಲಿ ನೀವು ಎಂಟರ್ಟೈನ್ಮೆಂಟ್ ಸಿಗೋದಿಲ್ಲ ನಿಮ್ಗೆ. ಸೊ ಹಾಗಾಗಿ ಒಂದ್ ಸ್ವಲ್ಪ ಸಮಯವನ್ನ ಆಟ ಆಡೋದಕ್ಕೆ ಮೀಸಲಿಡಿ. ಹಾಗೇನೆ ನಿಮ್ಗೆ ಇಷ್ಟ ಬಂದಂತಹ ಮೂವೀಸ್ಗಳನ್ನ ನೋಡಿ, ಅದ್ರ ಜೊತೆ ನಿಮ್ ಜೊತೆ ಪಠ್ಯ ಪುಸ್ತಕವನ್ನ ಬಿಟ್ಟು ಬೇರೆ ಪುಸ್ತಕಗಳಿದ್ರೆ ಆ ಪುಸ್ತಕಗಳನ್ನ ಓದಿ ಅಂತ ಹೇಳಿ ಹೇಳ್ಬೋದು. ಹಾಗೆ ನಂತರ ನೀವು ಸ್ಕೂಲ್ ರಿಓಪನ್ ಆದಾಗ ಬರ್ತಿರಲ್ಲ ಮಕ್ಕಳೇ, ಆ ಸಂದರ್ಭದಲ್ಲಿ ನೀವು ಏನು ಕೂಡ ಮರ್ತ್ಕೊಂಡು ಸ್ಕೂಲಿಗೆ ಬರಬಾರ್ದು, ಇನ್ನ ಹೆಚ್ಚಿನ ವಿಷಯವನ್ನ ತಿಳ್ಕೊಂಡು ಸ್ಕೂಲಿಗೆ ಬರ್ಬೇಕು. ಆಗ ಈ ಸಮೀಕ್ಷೆಯ ತಲೆನೋವಿಂದ ಬಂದಿರತಕ್ಕಂಥ ಟೀಚರ್ಸ್ಗೆ ನೀವು ಓದ್ಕೊಂಡು ಬಂದಿದ್ದೀರಾ ಅನ್ನೋ ವಿಷಯ ಗೊತ್ತಾದ್ರೆ ಅಟ್ಲೀಸ್ಟ್ ಸ್ವಲ್ಪನಾದ್ರೂ ಅವರಿಗೆ ರಿಲೀಫ್ ಸಿಗುತ್ತೆ. ಸೊ ಹಾಗಾಗಿ ಕಲ್ತಿರೋ ವಿಷಯನ ಯಾರೂ ಮರಿಬೇಡಿ, ಹಾಗೆ ಹೊಸ ವಿಷಯಗಳನ್ನ ಕಲಿಯೋದನ್ನು ಕೂಡ ಮರಿಬೇಡಿ ಅಂತೇಳಿ ಹೇಳ್ತಾ ಸೊ ಇವತ್ತಿನ ದಿನದ ವಿಡಿಯೋವನ್ನ ಮುಗಿಸ್ತಿದ್ದೀನಿ. Thank you, thank you so much for watching.